ಪಿಂಚಣಿ ಹಣ ಪಡಿತಾರೆ ಅಂತವ್ರಿಗೆ ನಮ್ಮ ಸಿದ್ದರಾಮಯ್ಯ ಅವ್ರ ಸರ್ಕಾರದ ಕಡೆಯಿಂದ ಕೊನೆಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಸಿಕ್ಕಿದೆ. ಸೆಪ್ಟೆಂಬರ್ ತಿಂಗಳು ಪಿಂಚಣಿ ಹಣವನ್ನು ಜಮೆ ಮಾಡಿದ್ದಾರೆ. ಹಾಗೆ ಇನ್ನೊಂದು ಅಪ್ಡೇಟ್ ಏನಮ್ಮ ಅಂದರೆ, ಈ ತಿಂಗಳು ಡಬಲ್ ಪಿಂಚಣಿ ಹಣ ಜಮಾ ಆಗಿದೆ. 100% ಯಾರ್ಯಾರು ಪಿಂಚಣಿ ಹಣ ಪಡಿತಾ ಇದ್ರೋ ಅವರೆಲ್ಲರಿಗೂ ಕೂಡ ಡಬಲ್ ಪಿಂಚಣಿ ಅಮೌಂಟ್ನ ಹಾಕಿದ್ದಾರೆ. ಈಗ ನಿಮಗೆ 1200 ರೂಪಾಯಿ ಬರ್ತಿತ್ತು ಅಂದರೆ ಪ್ಲಸ್ 1200 ರೂಪಾಯಿ, 2400 ರೂಪಾಯಿ ಅಮೌಂಟ್ ಬಂದಿದ್ದರೆ, ಕೆಲವರಿಗೆ 600 ಪ್ಲಸ್ 600 1200 ರೂಪಾಯಿ, 800 ಪ್ಲಸ್ 800 1600 ರೂಪಾಯಿ, ಈ ರೀತಿಯಾಗಿ ಡಬಲ್ ಪಿಂಚನ್ ಅಮೌಂಟು 100% ಬಂದಿದೆ. ಯಾರ್ಯಾರಿಗೆ ಡಬಲ್ ಪಿಂಚಣಿ ಬಂದಿದೆ, ಇದ್ರ ಪ್ರೂಫ್ ಏನಾದರೂ ನನ್ನ ಹತ್ರ ಇದೆಯಾ? ಸೆಪ್ಟೆಂಬರ್ ತಿಂಗಳದ್ದು ನಿಮ್ಗೆ ಇನ್ನೂ ಬಂದಿಲ್ವಾ? ಆಗಸ್ಟ್ ತಿಂಗಳದ ಪಿಂಚಣಿ ಹಣ ಇನ್ನೂ ಬಂದಿಲ್ವಾ? ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಕಂಪ್ಲೀಟ್ ಇನ್ಫಾರ್ಮೇಷನ್ ನಿಮಗೆ ಸಿಗುತ್ತೆ. ಯಾವುದೇ ರೀತಿಯ ಫೇಕ್ ಇನ್ಫಾರ್ಮೇಷನು ಸಿಗೋದಿಲ್ಲ. ಹಾಗೆ ನೀವು ಪ್ರತಿದಿನ ಯೂಟ್ಯೂಬ್ಗಳಲ್ಲಿ ನೋಡ್ತಾ ಇರ್ತೀರಾ, ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ತಾ ಇರ್ತೀರಾ, ಒಂದಷ್ಟು ಕಡೆ ಹೇಳ್ತಾ ಇದ್ದಾರೆ ಪಿಂಚಣಿ ಹಣ ಹೆಚ್ಚಿಗೆ ಆಗಿದೆಯಂತೆ, ನಿಜವಾಗ್ಲೂ ಹೆಚ್ಚಿಗೆ ಆಗಿದೆಯಾ ಅಂತ ಕಮೆಂಟ್ ಕೂಡ ಸುಮಾರು ಜನ ಮಾಡಿದ್ರಿ. ನಿಮ್ಮೆಲ್ರಿಗೂ ಕೂಡ ಒಂದು ಕ್ಲಾರಿಫಿಕೇಷನ್ ಪ್ರತಿ ವಿಡಿಯೋದಲ್ಲೂ ಹೇಳ್ತೀನಿ, ಈ ವಿಡಿಯೋದಲ್ಲೂ ಹೇಳ್ತೀನಿ. ಹಾಗೆ ನನಗೆ ಯಾರೋ ಪರ್ಸ್ನಲಿ ಮೆಸೇಜ್ ಕೂಡ ಹಾಕಿದ್ರು. ನಂದು ಯುವನಿಧಿ ಅಂತ ಒಂದು ಗ್ರೂಪ್ ಇದೆ, ಆ ಗ್ರೂಪ್ನ ಕಾಂಟ್ಯಾಕ್ಟ್ ಮಾಡಿಬಿಟ್ಟು, ಮೇಡಮ್ ನಿಜ ಹೇಳಿ, ಅಂಗವಿಕಲರಿದ್ದೀವಿ, ನಮಗೆ ತುಂಬಾ ಹೆಲ್ಪ್ ಆಗುತ್ತೆ, ನಮಗೆ ವಯಸ್ಸಾಗಿದೆ, ಇದೇ ಹಣವನ್ನು ನಾವು ನಂಬ್ಕೊಂಡಿರ್ತೀವಿ, ನಮಗೆ ಪಿಂಚಣಿ ಹಣವನ್ನು ಹೆಚ್ಚಿಗೆ ಮಾಡಿದ್ದಾರಾ, ಯಾವಾಗಲಿಂದ ಹೆಚ್ಚಿಗೆ ಮಾಡಿದ್ದಾರೆ, ಯೂಟ್ಯೂಬಲ್ಲಿ ಹೇಳ್ತಾನೆ ಇದ್ದಾರೆ ಯಾರೋ ಒಬ್ಬರು ಪಿಂಚಣಿ ಹಣ 2700 ರೂಪಾಯಿಗೆ ಏರಿಕೆ ಆಗಿದೆ ಅಂತ ಹೇಳಿದ್ರೆ, ಮತ್ತೆ ಕೆಲವರು ಇನ್ನು ಮುಂದೆ 10,000 ರೂಪಾಯಿ ಪಿಂಚಣಿ ಹಣ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಇದ್ರ ಬಗ್ಗೆ ಒಂದು ಕ್ಲಾರಿಫಿಕೇಶನ್ ಕೊಡಿ ಅಂತ ಹೇಳಿದ್ರಿ. ಸೊ ನಿಮಗೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಪಿಂಚಣಿ ಹಣ ಒಂದೇ ಒಂದು ರೂಪಾಯಿ ಕೂಡ ಹೆಚ್ಚು ಆಗಿಲ್ಲ. ಈಗ ಏನದು 10,000 ರೂಪಾಯಿಗೆ ಏರಿಕೆ ಮಾಡಿದ್ದಾರೆ ಅಂತ ಯೂಟ್ಯೂಬಲ್ಲಿ ಬರ್ತಾ ಇದೆ ಅದಲ್ವಾ, ಅದು ಗೌರ್ಮೆಂಟ್ ಎಂಪ್ಲಾಯಿಗಳಿಗೆ ಅದಕ್ಕೆ ಸಂಬಂಧಪಟ್ಟಂತೆ DA ಅಥವಾ ತುಟ್ಟಿ ಭತ್ಯೆ ಹೆಚ್ಚಳ ಅಂತ ಬೇರೆ ಯಾವುದೋ ಅಮೌಂಟ್ನ ಹೆಚ್ಚಿಗೆ ಮಾಡಿದ್ದಾರೆ. ಅದು ಗೌರ್ಮೆಂಟ್ ಎಂಪ್ಲಾಯಿಗಳು ಯಾರು ನಿವೃತ್ತಿಯಾಗಿರ್ತಾರೋ ಅಂಥವ್ರಿಗೆ ಬರುವಂತಹ ಪಿಂಚಣಿ ಹಣ ಆಗಿರುತ್ತೆ. ರೆಗ್ಯುಲರ್ ನಮಗೆ ಕರ್ನಾಟಕ ಸರ್ಕಾರದಿಂದ ಬರುವಂತಹ ವೃದ್ಧಾಪ್ಯ ವೇತನ, ಸಂಧ್ಯಾ ಸುರಕ್ಷಾ ಯೋಜನೆ ಅಡಿಯಲ್ಲಿ ಬರುವ ವೇತನ ಆಗಿರಬಹುದು, ವಿಧವಾ ಆಗಿರಬಹುದು, ಅಂಗವಿಕಲರ ಪಿಂಚಣಿ ಯಾವುದೂ ಕೂಡ ಹತ್ತೇ ಹತ್ತು ಪೈಸಾ ಒಂದೇ ಒಂದು ರೂಪಾಯಿ ಕೂಡ ಹೆಚ್ಚಿಗೆ ಮಾಡಿಲ್ಲ. ಸೊ ಈಗ ಏನು ಹೆಚ್ಚಿಗೆ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ 10,000 ರೂಪಾಯಿ ಅಷ್ಟು, ಅದು ಗೌರ್ಮೆಂಟ್ ಎಂಪ್ಲಾಯಿಗಳಿಗೆ. ಸರ್ಕಾರಿ ನೌಕರಿಗಳನ್ನು ಮಾಡಿ 60 ವರ್ಷ ಆದಮೇಲೆ ರಿಟೈರ್ಡ್ ಆಗಿರ್ತಾರಲ್ಲ ಅಂಥವರಿಗೆ DA ಮತ್ತು ತುಟ್ಟಿ ಭತ್ಯೆ ಹೆಚ್ಚಳ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದಾರೆ ಹೊರತು ನಮಗೆ ಕೊಡುವಂಥ ಪಿಂಚಣಿ ಹಣ ಯಾವುದೇ ಕಾರಣಕ್ಕೂ ಹೆಚ್ಚಿಗೆ ಆಗಿಲ್ಲ. ಇನ್ನು ಪಿಂಚಣಿ ಹಣ ಸೆಪ್ಟೆಂಬರ್ ತಿಂಗಳದ್ದು ಜಮೆ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ಸ್ಕ್ರೀನ್ಶಾಟ್ಗಳು ನನ್ನ ಹತ್ರ ಇದೆ, ಅದನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ಇನ್ನೊಂದು ವಿಚಾರ ಏನಪ್ಪ ಅಂದರೆ, ತುಂಬ ಜನಕ್ಕೆ ಡಬಲ್ ಪಿಂಚಣಿ ಹಣ ಬಂದಿದೆ ಅಂತ ಹೇಳಿದೆ. ಅದು ನೋಡಿ 1200 ಪ್ಲಸ್ 1200 ಟೋಟಲ್ 2 ಮಂತದ್ದು ನಮಗೆ 2400 ರೂಪಾಯಿ ಅಮೌಂಟ್ ಬಂದಿದೆ ಅಂತ ಒಬ್ಬರು ಕಮೆಂಟ್ ಮಾಡಿದ್ದಾರೆ. ತುಂಬಾ ಖುಷಿ ಆಯಿತು. ಯಾಕಂದರೆ ಅವರಿಗೆ ಆಗಸ್ಟ್ ತಿಂಗಳು ಪಿಂಚಣಿ ಹಣ ಬಂದಿರಲಿಲ್ಲ. ಸೊ ಆಗಸ್ಟ್ ಮತ್ತು ಸೆಪ್ಟೆಂಬರ್ ಎರಡೂ ಸೇರಿ 2400 ರೂಪಾಯಿ ಅಮೌಂಟು ಕ್ರೆಡಿಟ್ ಆಗಿದೆ. ಯಾರ್ಯಾರಿಗೆ ಡಬಲ್ ಪಿಂಚಣಿ ಹಣ ಬಂದಿದೆಯೋ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಅಥವಾ ನಿಮಗೆ ಇನ್ನೂ ಕೂಡ ಪಿಂಚಣಿ ಹಣ ಬಂದಿಲ್ಲ ಅಂದರೆ ಅದನ್ನು ಕೂಡ ಕಮೆಂಟಲ್ಲಿ ತಿಳಿಸಿ. ಸುಮಾರು ಜನಕ್ಕೆ ಆಗಸ್ಟ್ ತಿಂಗಳದ್ದು ಬಂದಿರಲಿಲ್ವಲ್ವಾ, ಸೊ ಅಂಥವ್ರೆಲ್ರಿಗೂ ಕೂಡ ಡಬಲ್ ಪಿಂಚಣಿ ಹಣ ಬಂದು ತಲುಪಿದೆ. ಇನ್ನು ಬೇರೆ ಬೇರೆ ಜಿಲ್ಲೆಯವರಿಗೆ ಹಣ ಬಂದಿರೋದು ಒಂದಷ್ಟು ಸ್ಕ್ರೀನ್ಶಾಟ್ಗಳಿದ್ದಾವೆ, ಅದನ್ನು ಕೂಡ ನಾನಿಲ್ಲಿ ಹಾಕಿರ್ತೀನಿ. ಟುಡೇ ಗುಲ್ಬರ್ಗ ರಿಸೀವ್ಡ್ 1400 ರುಪೀಸ್ ಅಂತ ಹಾಕಿದ್ದಾರೆ. ಕೋಲಾರಕ್ಕೆ 1200 ರೂಪಾಯಿ ವೃದ್ಧಾಪ್ಯ ವೇತನ, ಸಾರಿ ಸಂಧ್ಯಾ ಸುರಕ್ಷಾ ಯೋಜನೆದು ಬಂದಿದೆ ಅಂತ. ರಾಮನಗರ್ ಡಿಸ್ಟಿಕ್ ಅವರು ಕೂಡ ನಮಗೆ ಹಣ ಬಂದಿದೆ ಅಂತ ಕಮೆಂಟ್ ಮಾಡಿದ್ದಾರೆ. ಹಾಗೆ 800 ರೂಪಾಯಿ ವಿಡೋ pension ಅಂದರೆ ವಿಧವಾ ಪಿಂಚಣಿ ಹಣ ಬಂದಿದೆ ಬೆಂಗಳೂರು ಅಂತ ಕೂಡ ಅವರು ಕಮೆಂಟ್ ಮಾಡಿದ್ದಾರೆ. 1200 ರೂಪಾಯಿ ಸಂಧ್ಯಾ ಸುರಕ್ಷೆ ಯೋಜನೆ ಅಡಿಯಲ್ಲಿ ಅದು ದಾವಣಗೆರೆಗೆ ಬಂದಿದೆ ಅಂತ ಕಮೆಂಟ್ನ ಮಾಡಿದ್ದಾರೆ. ಆಗಲೇ ನಿಮಗೆ ಹೇಳಿದ್ನಲ್ಲ, ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳದ್ದು ಎರಡು ಸೇರಿ 2400 ರೂಪಾಯಿ ಟೋಟಲ್ ಡಬಲ್ pension ಹಣ ಬಂದಿದೆ ಅಂತ ಹಾಕಿದ್ದಾರೆ. ಸಂಧ್ಯಾ ಸುರಕ್ಷೆ ಯೋಜನೆ ಅಡಿಯಲ್ಲಿ ಈ ದಿನ ಮಧ್ಯಾಹ್ನ 2 ಗಂಟೆಗೆ ಬಂದಿದೆ, thanks ಅಂತ ಹಾಕಿದ್ದಾರೆ. 6ನೇ ತಾರೀಕು ಕೆಲವರು ಅಮೌಂಟ್ ಬಂದಿದೆ ಅಂತ ಕಮೆಂಟ್ನ ಮಾಡಿದ್ದಾರೆ. ನೋಡಿ, ಸುಮಾರು ಕಮೆಂಟ್ಗಳಿದ್ದು ಅದರಲ್ಲಿ ಒಂದಷ್ಟು ಸ್ಕ್ರೀನ್ಶಾಟ್ ತೆಗೆದು ನಿಮಗೆ ತಿಳಿಸಿದ್ದೀನಿ. ಹಾಗೆ ನಿಮಗೆ ಕೂಡ ಅಮೌಂಟ್ ಬಂದಿತ್ತು ಅಂದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಅದ್ರ ಜೊತೆ ಸುಮಾರು ಜನ ಇನ್ನೂ ನಮಗೆ ಪಿಂಚಣಿ ಹಣ ಜಮೆ ಆಗಿಲ್ಲ ಅನ್ನೋ ಅಪ್ಡೇಟ್ನ ಕೂಡ ತಿಳಿಸ್ತಾ ಇದ್ದಾರೆ. ಯಾಕೆ ಈ ರೀತಿ ಮಾಡ್ತಾ ಇದೆ ಸರ್ಕಾರ ಅನ್ನೋದ್ರ ಬಗ್ಗೆ ಯಾವುದೇ ಅಪ್ಡೇಟ್ಗಳು ಬಂದಿಲ್ಲ. ಯಾಕಂದರೆ ಆಗಸ್ಟ್ ತಿಂಗಳಲ್ಲೂ ಕೂಡ ಪಿಂಚಣಿ ಹಣವನ್ನು ಹಾಕೋದು ಸ್ವಲ್ಪ ಜನಕ್ಕೆ ಹಾಕಿ ಸ್ವಲ್ಪ ಜನಕ್ಕೆ ಹಾಕಿರಲಿಲ್ಲ. ಈ ಸಲ ಪಿಂಚಣಿ ಹಣ ಹಾಕಿದ್ದಾರೆ ಗೊತ್ತಾ, ಈಗಲೂ ಕೂಡ ಸುಮಾರು ಜಿಲ್ಲೆಯವರಿಗೆ ಸುಮಾರು ಲಕ್ಷ ಪಿಂಚಣಿದಾರರಿಗೆ ಹಣ ಹೋಗಿಲ್ಲ. ನಿಮಗೆ ಹಣ ಬಂದಿದೆಯೋ ಇಲ್ವೋ ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ಮತ್ತು ಇನ್ನೊಂದು, ನಿಮಗೆ ಹಣ ಬಂದಿದೆ ಅಲ್ವಾ ಪಿಂಚಣಿ ಹಣ, ಈಗಾಗಲೇ ಕೆಲವರಿಗೆ 3-4 ದಿನ ಆಗಿದೆ, ಕೆಲವರಿಗೆ ನಿನ್ನೆ ಅಮೌಂಟು ರಿಸೀವ್ ಆಗಿದೆ. ನಿನ್ನೆ ಕೂಡ ಸುಮಾರು ಜಿಲ್ಲೆಗೆ ಬಂದಿದೆ. ಅದು ಸ್ಕ್ರೀನ್ಶಾಟ್ ಎಲ್ಲ ನಿಮಗೆ ಹಾಕಿದ್ದೀನಿ, ನೋಡಿದ್ರಲ್ವಾ. ಮಂಡ್ಯ ಆಗಿರಬಹುದು, ವಿಜಯಪುರ ಡಿಸ್ಟಿಕ್ ಅವ್ರಿಗೆಲ್ಲ ನಿನ್ನೆ ರಿಸೀವ್ ಆಗಿದೆ. ಹಾಗೆ ನಿಮಗೆ ಯಾವಾಗ ಹಣ ಬಂತು, ಯಾವ ಡೇಟಲ್ಲಿ ಬಂತು ಅನ್ನೋದನ್ನ ಕೂಡ ಕಮೆಂಟ್ ಮಾಡಿ. ಮತ್ತೊಂದು, ನೀವು DBT ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ನಿಮ್ಮ ಪಿಂಚಣಿ ಹಣ ಬಂದಿದೆಯೋ ಇಲ್ವೋ ಅನ್ನೋದನ್ನ ಕೂಡ ಚೆಕ್ ಮಾಡ್ಕೋಬಹುದು. ಹಣ ಬಂದು ಒಂದು 2-3 ದಿನಕ್ಕೆ ಅದರಲ್ಲಿ ಕೂಡ ಡಾಟಾ ಅಪ್ಡೇಟ್ ಆಗುತ್ತೆ. ಸದ್ಯಕ್ಕೆ ನೀವು ಅದ್ರ ಮುಖಾಂತರ ಚೆಕ್ ಮಾಡ್ಕೋಬಹುದು. ಪಿಂಚಣಿ ಹಣದ ಬಗ್ಗೆ ವಿತ್ ಪ್ರೂಫ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಸಾಕ್ಷಿ ಹಾಕಿದ್ದೀನಿ. ಹಾಗೆ ನಿಮಗೆ ಒಂದು ಕ್ಲಾರಿಫಿಕೇಷನ್ ಕೂಡ ಕೊಟ್ಟಿದ್ದೀನಿ ಪಿಂಚಣಿ ಹಣ ಹೆಚ್ಚಿಗೆ ಆಗಿದೆಯೋ ಇಲ್ವೋ ಅನ್ನೋದ್ರ ಬಗ್ಗೆ. ಹಾಗೆ ಪಿಂಚಣಿ ಡಬಲ್ ಪಿಂಚಣಿ ಬಂದಿದೆ ಅಲ್ವಾ, ಅದ್ರ ಬಗ್ಗೆ ಕೂಡ ನಿಮಗೆ ಕ್ಲಿಯರಾಗಿ ಎಕ್ಸ್ಪ್ಲೇನ್ನ ಮಾಡಿದ್ದೀನಿ. ವಿಡಿಯೋನ ನೋಡದೆ ಯಾರೂ ಕೂಡ ಬ್ಯಾಡ್ ಕಮೆಂಟ್ನ ಮಾಡಬೇಡಿ ದಯವಿಟ್ಟು. ಯಾಕಂದರೆ ಈ ರೀತಿ ಒಂದು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಬೇಕು ಅಂದರೆ ನಾವು ತುಂಬಾ ಕಷ್ಟಪಟ್ಟಿರ್ತೀವಿ. ನೀವು ವಿಡಿಯೋ ನೋಡ್ದೇ ಜಸ್ಟ್ ತಮ್ನೇಲ್ನ ನೋಡಿಬಿಟ್ಟು ಕಮೆಂಟ್ ಮಾಡಿಬಿಟ್ಟಿರ್ತೀರ, fake information, fake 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 ಅಂತ. ಹಾಗೇನೂ ಇಲ್ಲ, ಎಲ್ಲದಕ್ಕೂ ಕೂಡ ವಿತ್ ಪ್ರೂಫು ಸಾಕ್ಷಿ ಸಮೇತ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಡಬಲ್ ಪಿಂಚಣಿ ಯಾರಿಗೆ ಬಂದಿದೆ ಅಂತಲೇ ಹೇಳಿದ್ದೀನಿ. ಯಾರಿಗೆ ಆಗಸ್ಟ್ ತಿಂಗಳಿಗೆ ಬಂದಿಲ್ವೋ ಅಂಥವ್ರಿಗೆ ಸೆಪ್ಟೆಂಬರ್ ತಿಂಗಳದ್ದು ಸೇರಿಸ್ಕೊಂಡು ಡಬಲ್ ಪಿಂಚಣಿ ಹಣ ಬಂದಿದೆ. ಅದಕ್ಕೆ ಸಂಬಂಧಪಟ್ಟ ಸ್ಕ್ರೀನ್ಶಾಟ್ ಕೂಡ ನಾನು ನಿಮಗೆ ಕ್ಲಿಯರಾಗಿ ಹಾಕಿದ್ದೀನಿ. ಇದು ಇವತ್ತಿನ ವಿಡಿಯೋ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.